ಹೆಸರು ಲೀನಾ. ನಾನು ಆನ್ಲೈನ್ ಜಾಬು ಆಸೆ ತೋರಿಸಿ ಒಂದು I A S company ನನ್ನ ಹತ್ರ ಬಂದು ಮಾತಾಡಿಸಿ ನನಗೆ ಒಂದು ಚೆನ್ನಾಗಿ ನೀವು ಹಣ ದುಡಿಬೋದು ಅಂತ ಎಲ್ಲ ವಿಶ್ವಾಸ ಕೊಟ್ಟು ನಮಗೆ ನಮ್ಮ ಫ್ಯಾಮ್ಲಿ ಎಲ್ಲ ಚೆನ್ನಾಗಿ ದುಡಿಬೋದು, ನಮ್ಮ ಫ್ಯಾಮ್ಲಿ ಕಷ್ಟ ಸಾಲ ಎಲ್ಲ ಕ್ಲೀನ್ ಆಗ್ಬೋದು ಅಂತ ನಮಗೆ ಅದು ನಂಬಿಕೆ ಕೊಟ್ಟು ಹಣ ಹಾಕಿಸಿ ನನಗೆ ಹಣದಲ್ಲಿ ನೀವು ಕೆಲಸ ಮಾಡಿದ್ರೇ ಹಣ ಸಿಗೋದು ಅಂತ ಆ ಥರ ಹೇಳಿ, ಕೆಲಸ ಮಾಡಿಲ್ಲ ಮಾಡಿಲ್ಲ ಅಂದರೆ ನಿಮಗೆ ಹಣ ಸಿಗಲ್ಲ ಆ ಥರ ಎಲ್ಲ ನಂಬಿಕೆ ಕೊಟ್ಟು ನನ್ನ ಹಣ ಹಾಕಿಸಿದ್ರು. ಆಮೇಲೆ ಹಣ ಹಾಕಿ ಹಾಕಿ ತುಂಬ ನಂಬಿಕೆ ಎಲ್ಲ ಕೊಟ್ಟು ಏನೇನೋ ಆ್ಯಕ್ಟಿವಿಟಿ ಮಾಡಿಸಿ ನನಗೆ ಇಷ್ಟು ದೂರ ಎತ್ಕೊಂಡ್ಬಂದಿದ್ದಾರೆ. ಇವಾಗ ಈ ಸ್ ಈ ಎಂಡ್ ಮೂಮೆಂಟ್ಗೆ ಎಲ್ಲ ನಾಲ್ಕು ನಾಲ್ಕು ಲಕ್ಷ ಹಾಕಿ ನಾನು ಎಲ್ಲ ನಂದು ಕಳ್ಕೊಂಡು ಹೋಗಿದೆ. ನಾನು ಇವಾಗ ಎಲ್ಲಿ ಹೋಗಲಿ? ನನ್ನ ಹತ್ರ ಒಂದು ರೂಪಾಯಿ ಇಲ್ಲ. ಆದರೆ ನನ್ನ ಎಲ್ಲ ನನ್ನ ಏನು ಆಗೋದು ಎಲ್ಲ ಕಷ್ಟಪಟ್ಟಿದ್ದ ಕಾಸು ಎಲ್ಲ ಹಾಕಿ ಎಲ್ಲ ಎತ್ಕೊಂಡು ಹೋಗಿದ್ದಾರೆ. ಇವಾಗ ನಾನು ಈ ಇದು ನಾಲ್ಕು ಲಕ್ಷ ಹಾಕೋದೋಸ್ಕರ ಈ ಥರ ಬೇರೆಯವರು ಹಾಕಬಾರ್ದು, ಜ ಇಷ್ಟು ಹಣ ಯಾರೂ ಹೋಗಬಾರ್ದು. ಇವಾಗ ಇಷ್ಟು ಹಣ ಹೋಗೋದು ಇಷ್ಟು ಹಣ ಹಾಕಿದ್ದಕ್ಕೆ ನಾನು ಇವಾಗ ಪೊಲೀಸಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಪೊಲೀಸ್ ಅವರು ನನಗೆ ಇದು ಜಸ್ಟಿಸ್ ಕೊಡಬೇಕು. ಅವ್ರ ಹತ್ರ ಕಂಪ್ಲೇಂಟ್ ಎಲ್ಲ ಕೊಟ್ಟು ನಾನು ಈ ಥರ ಹಣ ಹಾಕಿ ಅವರೆಲ್ಲ ಇವಾಗ ನಾನು ನಾಲ್ಕು ಲಕ್ಷ ಹಾಕಿದೋಸ್ಕರ ನಾನು ಈ ಕಾಸು ಬೇಕೇ ಬೇಕು ನನಗೆ. ಇಷ್ಟು ಕಷ್ಟಪಟ್ಟು ನಾನು ಅದರಲ್ಲಿ ಕಾಸು ಹಾಕಿದ್ದೀನಿ, ನನಗೆ ಸಾಲ ಎಲ್ಲ ಹೋಗುತ್ತಂತ ಹೋಗೋ ಹೋಗೋ ಹೋಗುತ್ತಂತ ನಾನು ಇಷ್ಟು ಕಾಸು ಹಾಕಿದ್ದೀನಿ. ಇವಾಗ ನನಗೆ ಬೇಕೇ ಬೇಕು. ಇವಾಗ ನಾನು ಎಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀನಿ. ಈ ಕಂಪ್ಲೇಂಟ್ನ ಹಾಕಿರೋದಕ್ಕೆ ನನ್ನ ಜಸ್ಟಿಸ್ ಕೊಡ್ತಾರಂತ ನನ್ಗೆ ಗೊತ್ತು. ಇವಾಗ ಎಲ್ಲ ನನಗೆ ರಿಕವರ್ ಆಗುತ್ತಂತ ನನಗೆ ಇನ್ನೂ ನಂಬಿಕೆ ಇದೆ ಜಸ್ಟಿಸ್ ಸಿಸ್ಟಮ್ ಹತ್ರ. ಈ ಥರ I A S ಕಂಪನಿಯಲ್ಲಿ ಯಾರೂ ನಂಬಿಕೆ ಮಾಡಬಾರ್ದು. ಈ ಈ ಈ ಈ ಥರ ಲಿಂಕ್ಸು ಎಷ್ಟೋ ಇನ್ನೂ ಕ್ರಿಯೇಟ್ ಆಗಿದೆ. ಆ ಥರ ಲಿಂಕ್ಸ್ನ ಯಾರೂ ನಂಬೇಡ್ರಿ. ಈ ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ಯಾರೂ ನಂಬೇಡ್ರಿ, ಯಾರೂ ಕಾಸು ಹಾಕ್ಬೇಡ್ರಿ. ಇವಾಗ ಇಷ್ಟು ಹೋ ಹಣ ಹೋಗಿದ್ದು ನಂದು. ಇವಾಗ ಎಲ್ಲರ ಜನ ನಮ್ಮ ಮನೆ ಹತ್ರ ಬರ್ತಾ ಇದ್ದಾರೆ, ನಮ್ಮ ಮನೆ ಹತ್ರ ಜಗಳ ಎಲ್ಲ ಹಾಡ್ಸ ಜಗಳ ಮಾಡ್ತಾ ಇದ್ದಾರೆ, ನಮ್ಮ ಹತ್ರ ಕಾಸು ಕೊಡು ಕಾಸು ಕೊಡು ಅಂತ. ನಾನು ಯಾರ್ದು ಕಾಸು ತಿಂದಿಲ್ಲ, ನನ್ನ ಹತ್ರ ಯಾರ್ದು ಕಾಸು ಬಂದಿಲ್ಲ, ನಾನು ಯಾರ್ದು ಇನ್ನೂ ಹೋ ನಾನು ಹೊಟ್ಟು I have not run away. ನಾನು ಎಲ್ಲೂ ಹೋ ಓಡೋಗಿಲ್ಲ, ಇಲ್ಲೇ ಇದ್ದೀನಿ. ನಾನು ಜಸ್ಟಿಸ್ ಸಿಗೋ ತನಕ ನಾನು ಇಲ್ಲೇ ಇದ್ದೀನಿ. ನಾ ಯಾರು ನಮ್ಮ ಮನೆ ಹತ್ರ ಬಂದು ಯಾರೆಲ್ಲ ನನ್ನ ಇದು ವೆಹಿಕಲ್ ಎಲ್ಲ ಸೀಸ್ ಮಾಡಿದ್ದಾರೆ ಅವರೆಲ್ಲ ನಂಬರ್ ನಾನು ಇಲ್ಲಿ ಹಾಕಿದ್ದೀನಿ. ಯಾರ್ಯಾರು ನಮ್ಮ ಹತ್ರ ಜಗಳ ಆಡ್ತಾ ಇದ್ದಾರೆ ಎಲ್ಲ ನಾನು ಇಲ್ಲಿ ಕಂಪ್ಲೇಂಟ್ ಹಾಕಿದ್ದೀನಿ. ಅವ್ರ ಹೆಸರು ಕೂಡ ನಾನು ಹಾಕಿದ್ದೀನಿ, ಫೋನ್ ನಂಬರ್ ಜೊತೆಗೆ ನನ್ನ ಹೆಸರು ಹಾಕಿದ್ದೀನಿ. ಅವ್ರು ಯಾರು ಇನ್ನೊಂದ್ಸತಿ ಬಂದರೆ ನನಗೆ ಜಸ್ಟಿಸ್ ಬೇಕೇ ಬೇಕು. ಅವ್ರು ಥ್ರೆಟನ್ ಮಾಡ್ತಾ ಇದ್ದಾರೆ ನಿಮ್ಮ ಲೈಫ್ಗೆ ಏನಾಗುತ್ತಂತ. ಅವರೆಲ್ಲ ನೀವೇ ಸಾಕ್ಷಿ, ನೀವೇ ರೆಸ್ಪಾನ್ಸಿಬಿಲಿಟಿ ಇಟ್ಕೊಬೇಕು. ಇನ್ನು ಮುಂದೆ ಈ ಥರ ನೀವು ಮಾಡಬಾರ್ದು ಅಂತ ನಾನು ಕಂಪ್ಲೇಂಟ್ ರೇಸ್ ಮಾಡಿದ್ದೀನಿ. ಇನ್ನೂ ಜಾಸ್ತಿ ನೀವು ನಮ್ಮ ಮನೆ ಹತ್ರ ಬಂದು ಮಾಡಿದ್ರೆ ನಾನು ಕೋರ್ಟಿಗೆ ಇಳಿತೀನಿ. ಇನ್ನೂ ಕೋರ್ಟಿಗೆ ನಾನು ಜಸ್ಟಿಸ್ ಸಿಗೋ ತನಕ ಮಾಡ್ತೀನಿ. ಯಾಕಂದರೆ ನಾನು ಯಾರ್ದು ಲಾಸ್ ಮಾಡಿಲ್ಲ, ಯಾರಿಗೂ ಲಾಸ್ ಮಾಡೋಕ್ಕೂ ಹೋಗಿಲ್ಲ ನಾನು. ಈ ಈ ಇವಾಗಿಂದ ನಾನು ಯಾರು ಬಂದರೆ ನಾನು ಕೋರ್ಟಿಗೆ ಇಳಿತೀನಿ.